ಮನಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪದು. ಮನಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪದು. ಮಂದ ಮಾರುತನು ಚಂದದಿಂದಲಿ ಅಂದ ಬೀರುತ್ತಾ ಇಂದು ಕಾಂಬುದು. ಮಂದ ಮಾರುತನು ಚಂದದಿಂದಲಿ ಅಂದ ಬೀರುತ್ತಾ ಇಂದು ಕಾಂಬುದು. ಚಂದಿರ ನಂದದ ಕುಂದಿದ ತೆರದಿ, ಚಂದಿರ ನಂದದ ಕುಂದಿದ ತೆರದಿ, ಚಂದಿರ ಅಂದದ ಕುಂದಿದ ತೆರೆದಿ, ಚಂದಿರ ನಂದದ ಕುಂದಿದ ತೆರದಿ, ಚಂದಿರ ನಂದದ ಕುಂದಿದ ತೆರದಿ ಹಿಂದು ಕಾಂಬುದು ಎನ್ನ ಯಾಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪುದು. ಮನಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪುದು. ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಕಾರದಿ ಬೀಸುತ್ತಲಿಹುದು. ಆ ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಕಾರದಿ ಬೀಸುತ್ತಲಿಹುದು. ಪಾದದ ನೇತ್ರವು ಹುರಿಯುತ್ತಲಿಹುದು, ಪಾದದ ನೇತ್ರವು ಹುರಿಯುತ್ತಲಿಹುದು. ಪಾದದ ನೇತ್ರವು ಆ ಹುರಿಯುತ್ತಾ ಲಿಹುದೋ, ಪಾದದ ನೇತ್ರವು ಹುರಿಯುತ್ತಲಿಹುದು, ಪಾದದ ನೇತ್ರವು ಹುರಿಯುತ್ತಲಿಹುದು ಹಿಂದು ಕಾಂಬುದು ಎನ್ನಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪುದು. ಮನಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪುದು, ಮಹದಾಶ್ಚರ್ಯ ತೋರ್ಪುದು, ಮಹದಾಶ್ಚರ್ಯ ತೋರ್ಪುದು. ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಉಷ್ಣಾಕಾರವಾಗಿ ಬೀಸುತ್ತಿರುವನಲ್ಲ. ಇದು ವಸಂತ ಕಾಲ, ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆಯುದುರಿದ ಕಾಡಿನಂತೆ ನಿಬೀಡ ನಿಬೀಡವಾಗಿ ಕಾಣುತ್ತಿರುವುದಲ್ಲ. ಅದು ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು.
ಭೃಗುದೇವರಿಗೆ ನಮಸ್ಕರಿಸುವೆನು.
ಹ್ಮ್ ಭಾ ವಸುಂಧರ ಭಾ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವನ್ನು ತೋರುತ್ತಿದೆ.
ಭೃಗುದೇವ, ಜನನಿಯ ದಾಸ್ಯವನ್ನು ಜನನಿಯ ದಾಸ್ಯವನ್ನು ಬಿಡಿಸಲು ಶಿವನಾಮ ಸುಧಾಮೃತವೆಂಬ ಅಮೃತದ ಕೊಡವನ್ನು ತರುವನು. ಅದನ್ನು ಸೇವಿಸಲು ಹೋಗುತ್ತಿರುವುದು ಇದನ್ನು ತಮಗೆ ತಿಳಿಯದೆ.
ವಸುಂಧರ, ಅದಾವ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀ ನಿರತನಾಗಿರುವೆ.
ಪೂಜ್ಯರೇ, ನಾಳೆಯ ಸತ್ರಯಾಗದ ಮುಹೂರ್ತದಲ್ಲಿ ಶ್ರೀಮಾನ್ ನಾರಾಯಣನು ಶಿವನಾಮ ಸುಧಾಮೃತವೆಂಬ ಅಮೃತದ ಕೊಡವನ್ನು ತರುವನು. ಅದನ್ನು ಸೇವಿಸಲು ಹೋಗುತ್ತಿರುವನು. ಈ ವಿಷಯವು ನಿಮಗೆ ತಿಳಿಯದೆ.
ಹ್ಮ್ ತಿಳಿದಿದ್ದರೂ ತಿಳಿದಿರಬಹುದು, ಆದರೆ ಮಕ್ಕಳು ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ಆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರಯಾಗ ಎಂದರೇನು, ನೀವು ಎಂದರೇನು? ಕಾಲುವೆಯನ್ನು ಹಾರಲು ಸಾಧ್ಯವಿಲ್ಲದವನು ಗಗನಕ್ಕಾರ್ಮೆನೆಂದು ಹಂಬಲಿಸಿದಂತಾಯಿತು ಆ ದೇವತೆಗಳ ಮನೋರಥ.
ಭೃಗುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಮೇಶ್ವರನ ಅಗ್ರ ಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಅಲ್ಲದೆ ಆ ಪರಶಿವನ ಕರುಣೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ಪಡೆಯಬಾರದೆ?
ವಸುಂಧರ, ಸಾಕು ಸಹಿಸನ್ನು ಸರಸದ ನುಡಿಯನ್ನು ತರದೆ ಬಿಡು ನಿನಗೆ ವಸುಂಧರ. ಸಾಕು ಸಹಿಸನ್ನು ಸರಸದ ನುಡಿಯನ್ನು ತರದೆ ಬಿಡು ನಿನಗೆ ವಸುಂಧರ. ನಂದಿ ವಾಹನನ ನಟನೆಯು ನೀನು ಬರದೆ ಪಗಳುವೆ ಹೇತಕ್ಕೆ ಬರದೆ. ನಂದಿ ವಾಹನನ ನಟನೆಯು ನೀನು ಬರದೆ ಪಗಳುವೆ ಹೇತಕ್ಕೆ ಬರದೆ. ಭಸ್ಮರುದ್ರ ವೈರಾಗ್ಯದ ನೆಪದಲ್ಲಿ, ಭಸ್ಮರುದ್ರ ವೈರಾಗ್ಯದ ನೆಪದ ಪರಶಿವನ ಸ್ಮರಿಸುವುದು ಅನುಚಿತವ ಧರೆಯೊಳಗೆ, ಪರಶಿವನ ಸ್ಮರಿಸುವುದು ಅನುಚಿತವ ಧರೆಯೊಳಗೆ. ಸಾಕು ಸಹಿಸೆನು ಸರಸದ ನುಡಿಗೆ ತರದೆ ಬಿಡು ನಿನಗೆ ವಸುಂಧರ, ತರದೆ ಬಿಡು ನಿನಗೆ ವಸುಂಧರ, ತರದೆ ಬಿಡು ನಿನಗೆ ವಸುಂಧರ, ವಸುಂಧರ. ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ಅಂತಹ ವಿಷಯಗಳೇನಿದೆಯೋ
ಪರದೇಶದ ಸುಖವನ್ನು ಬಯಸುವ ಪರದೇಶಿಯಾದ ಪರಶಿವನಿಗೆ ಕಾಣಿಸಿಕೊಳ್ಳುವನು.
ವಸುಂಧರ, ಸಾಕು ನಿಲ್ಲಿಸು. ಹಿರುವೆಯ ಕಣ್ಣಿಗೆ ಸಾಸಿವೆಯು ಕುಡನಾಗಿ ಕಂಡಂತೆ ಗೋಸ್ಪಾದಕದ ಸ್ಪೀಲ ಜಲವು ಪಿಪೀಲದ ಕಣ್ಣಿಗೆ ಮಹಾಸಮುದ್ರವಾದಂತೆ ನಿನಗೆ ನಿನಗೆ ಆ ಪರಶಿವನೊಬ್ಬ ಪರಮಾತ್ಮನು ಆ ನನಗಲ್ಲ.
ದೇವರಸದಲ್ಲಿ ಇಷ್ಟು ಹಾಲಾಲ ಹೆಸರಾಂತ ಪರಶಿವನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನೂ ಹೋಗಿ ಬರುವೆನು.
ಹ್ಮ್ ಹೊರಡು ಹೊರಡು. ಸತ್ರಯಾಗ ದೇವತೆಗಳು ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳು, ನಾಲ್ಕು ತಲೆಗಳನ್ನು ಧರಿಸಿರುವನೋ ಆ ವೈದಿಕ ಬ್ರಹ್ಮ. ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನಿಯಂತೆ ಕ್ಷೀರ ಸಮುದ್ರದಲ್ಲಿ ಯಾವಾಗಲೂ ಜಡತ್ವದಿಂದ ಮಲಗಿರುವನೋ ವಿಷ್ಣು. ಇವರುಗಳು ಸತ್ರಯಾಗ ಕಾರ್ಯದಲ್ಲಿ ಭಾಗವಹಿಸಿಕೊಂಡು ತನ್ನ ಹೆಂಡತಿಯನ್ನು ಮೆಚ್ಚಿಸಲು ಸಹಸ್ರಾರು ಭುಜಗಳನ್ನು ಹೊಂದಿ ಕೈಲಾಸದಲ್ಲಿ ಯಾವಾಗಲೂ ತಗತೈ ತಗದಿಮಿ ತೈ ಎಂದು ಕುಣಿಯುತ್ತಿರುವ ಆ ಬಂಡ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿಸಮಾನನೇ. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣುವನ್ನು ವಿವೇಕಿಸಿದರೆ ನನಗೆ ಎರಡನೇ ಮೂರ್ತಿಯಾಗಿರುವನು ಬ್ರಹ್ಮ. ಬ್ರಹ್ಮನಾದನು ಓರ್ವ ಸಾಮಾನ್ಯ ಪುರೋಹಿತ. ದಕ್ಷ ಬ್ರಹ್ಮ, ಜಾಲ ಬ್ರಹ್ಮ ಮೊದಲಾದವರೇ ನನಗೆ ಶಿಷ್ಯರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇನು ಇಂದಿನ ದಿವಸ ನನ್ನ ಮನಸ್ಸೇಕೋ ಚಂಚಲವಾಗಿ ತೋರುತ್ತಿದೆಯಲ್ಲ. ಇರಲಿ, ಈ ಶಿಲಾತಲ್ಪದ ಮೇಲೆ ಮಲಗಿ ಸ್ವಲ್ಪ ವಿಶ್ರಮಿಸಿಕೊಳ್ಳುವೆನು.
ರಜತಾ ನಿವಾಸ ರಮ್ಯ ಕಾಮುಜ ಭೃಗುನಂದನವೋ. ರಜತಾ ನಿವಾಸ ರಮ್ಯ ಕಾಮುಜ ಭೃಗುನಂದನವೋ. ಅಗ್ರ ಪೂಜೆ ಅರನೇ ಬಾರೋ. ಅಗ್ರ ಪೂಜೆ ಅರನೇ ಬಾರೋ. ಭೃಗು ಮೌನಿ ಗರ್ಭದೆ ಎದ್ದು ತೋರುತ್ತ, ಭೃಗು ಮೌನಿ ಗರ್ಭವೇ ಎದ್ದು ತೋರುತ್ತ. ರಜತಾ ನಿವಾಸ ರಮ್ಯ ಕಾಮುಜ ಭೃಗುನಂದನವೋ.
ಭೃಗುಮೌನಿ ನೇತ್ರ ರಮ್ಯ ಕಾಮುದ ಯೋಗೇಶ್ವರಣದಲೇ. ಚಕ್ರಧಾರಿ ಮೃಗಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲೇ ನೀಲ ಮೇಘ ಶ್ಯಾಮ ನೋಡೆ, ನೀಲ ಮೇಘ ಶ್ಯಾಮ ನೋಡೆ, ನೀಲ ಮೇಘ ಶ್ಯಾಮ ನೋಡೆ, ನೀಲ ಮೇಘ ಶ್ಯಾಮ ನೋಡೆ. ಮೃಗಮೌನಿ ಗರ್ಭದೆ ಎಂತು ತೋರ್ಪದು, ಮೃಗಮೌನಿ ಗರ್ಭದೆ ಎಂತು ತೋರ್ಪದು, ಮೃಗಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲೇ.
ನಿಜ ಯೋಗ ಭಾಗದಿ ನಾಗಭೂಷಣ ಯೋಗ ಭಾಗವನ್ನು ಕರುಣಿಸಲೇ. ನಿಜ ಯೋಗ ಭಾಗದಿ ನಾಗಭೂಷಣ ಯೋಗ ಭಾಗವನ್ನು ಕರುಣಿಸಲೇ. ಗಂಗ ಗಂಗಧರ ಶೃಂಗಧರ ಲಿಂಗಕರ, ಗಂಗಧರ ಶೃಂಗಧರ ಲಿಂಗಕರ. ಭೃಗುಮೌನ ಗರ್ಭದೆ ಎದ್ದು ತೋರುತ್ತ ರಜತ ನಿವಾಸ ರಮ್ಯ ಕಾಮುದ ಭೃಗುನಂದನವೋ.
ನಿಜ ಭಕ್ತನಾದ ವರವಿಷ್ಣು ನೀನು, ನಿಜ ಭಕ್ತಿಗಾಗಿ ನಾ ಮನವೊಲಿದೆ. ನಿಜ ಭಕ್ತನಾದ ವರವಿಷ್ಣು ನೀನು, ನಿಜ ಭಕ್ತಿಗಾಗಿ ನಾ ಮನವೊಲಿದೆ. ಚಕ್ರಧರ ಭಕ್ತಿವರ ಶಕ್ತಿಧರ ಯುಕ್ತಿವರ, ಚಕ್ರಧರ ಶಕ್ತಿವರ ಯುಕ್ತಿವರ ಭಕ್ತಿಪರ, ಚಕ್ರಧರ ಶಕ್ತಿಧರ ಭಕ್ತಿಪರ ಯುಕ್ತಿವರ, ಚಕ್ರಧರ ಭಕ್ತಿವರ ಯುಕ್ತಿವರ ಶಕ್ತಿಧರ. ಮೃಗಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲೇ.
ಭೃಗುಮೌನ ಗರ್ಭದೆ ಎದ್ದು ತೋರುತ್ತ ಯೋಗಿ ಚರಣದಲ್ಲೇ.
ಮೃಗಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲೇ. ಕ್ಷೀರಸಾಗರನಿ, ಅಲ್ಲಿ ನೋಡು, ಆ ವನ ಮಧ್ಯದ ದಟ್ಟವಾದ ಅರಣ್ಯದ ದಟ್ಟವಾದ ವೃಕ್ಷದಡಿಯಲ್ಲಿ ಯಾವಳ ಗಂಧರ್ವ ಸುಂದರಿಯು ಒಂದು ವೃಕ್ಷದಡಿಯಲ್ಲಿ ಮಲಗಿರುವಂತೆ ಅಲ್ಲಿ ಕಾಣುವ ಸರೋವರದಲ್ಲಿ ಸ್ನಾನ ಮಾಡಿ ಕೆದರಿದ ಮುಡಿಯನ್ನು ಒಣಗಿಸಲು ಸುಧಾ ಭೂಗರ್ಭದ ಮೇಲೆ ಮಲಗಿರಲೋ ಏನು ಎಂಬಂತೆ ಅರ್ಧ ಶರೀರವು ಕಾಣುತ್ತಿರುವುದು. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಅಲ್ಲಿ ಕಾಣುವ ಸರೋವರದಲ್ಲಿ ಈಜಾಡಿ ತನ್ನ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕಿರಿಸಿ ಸುಂದರ ಸುಂದರವಾದ ನಿಡು ನೋಟದಿಂದ ಕಣ್ಣುಗಳನ್ನು ಪಸರಿಸಿ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿ ಪಕ್ಕದಲ್ಲಿರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನು ಎಂಬಂತೆ ಕಾಲಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಕಣ್ಣಿನ ಕೂಡಿದ ಅರ್ಧ ಶರೀರವು ಆಶ್ಚರ್ಯಕರವಾಗಿ ಕಾಣುತ್ತಿರುವುದು.
ಸದಾಶಿವ ಮೂರ್ತಿ, ಪ್ರಪಂಚದಲ್ಲಿ ತಿಳಿಯದ ಸಂಗತಿ ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಹಾತ್ಮ ಭೃಗುದೇವನಲ್ಲವೇ?
ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನಲ್ಲಿ ವಿಹರಿಸುತ್ತಿರುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದ ಅಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದಷ್ಟು ಗರ್ವದಿಂದ ಮಲಗಿರುವ ನಾವು ಭೃಗುದೇವ.
ಸರ್ವೇಶ್ವರ, ಗರ್ಭವೇ ರೂಪವೆತ್ತಿ ರೂಪಾಕಾರನಾದ ಅಹಂಕಾರಿ ದೇವತೆಗಳೊಡನೆ ಸರಸವಾಡುತ್ತಿರುವನ ಭೃಗುದೇವ. ಹೇಗಾದರೂ ಆಗಲಿ ಎಚ್ಚರಿಸುವನು. ಎಚ್ಚರವಾಯಿತೇ ಭೃಗುದೇವ?
ಹ್ಮ್ ಎಚ್ಚರವೇನು ನಾರಾಯಣ? ಈ ಭೃಗುಋಷಿಯು ತನ್ನಾತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರನಾಗಿಯೇ ಇರುವನು. ಅದಿರಲಿ, ಅವನಾರು ಅವನಾರು ಜನಾರ್ದನ? ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ
ಅವನೇ ಆ ಪರಮಾತ್ಮ ಪರಶಿವನಲ್ಲವೇ?
ಸರ್ಪಶಯನ. ಪರಶಿವನಾರೋ ಪರಮಾತ್ಮನಾರೋ? ನೀವೀರ್ವರು ಇನ್ನೂ ಚಿಕ್ಕವರು, ನಿಮಗಿದಾವುದೂ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ?
ಭೃಗುದೇವ, ಗಂಧರ್ವರು ಈ ಜಗತ್ತಿನ ಕಲ್ಯಾಣಕ್ಕಾಗಿ ಶಿವಸತ್ರ ಯಾಗ ಪೂಜೆಯನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜೆ ದೇವನಾದ ಸಾಂಬಾ ಶಿವ ಸದಾಮೂರ್ತಿಯನ್ನು ಕರೆದುಕೊಂಡು ದಾರಿಯಲ್ಲಿ ಹೋಗುತ್ತಿರುವನು. ಹೀಗೆ ಹೋಗುತ್ತಾ ಗೌರಿ ಪತಿಯೊಡನೆ ಇಲ್ಲೇ ಕುಳಿತುಕೊಂಡವು. ನಿಮ್ಮನ್ನು ಎಚ್ಚರಗೊಳಿಸುವ ಋಣವನ್ನು ತೀರಿಸಲು ಎಲ್ಲಿ ನಿಮ್ಮ ಪಾದವನ್ನು ಹೊತ್ತು ಮುಂದೆ ಹೋಗುವನು.
ಹ್ಮ್ ಬಹಳ ಸಂತೋಷ, ಬಹಳ ಸಂತೋಷ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಶ. ಕಂಡೆ ಕಂಡೆ ನೀ ನನ್ನ ರಾಜಸದ ಅಗ್ನಿ ನೇತ್ರವನ್ನು ಪಾದದಲ್ಲಿ. ಆ ಪರಶಿವನ ಹಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದವನ್ನು ಕಂಡು ನೀ ಧನ್ಯನಾದೆ. ಎಲೇ ಸದಾಶಿವಮೂರ್ತಿಯೇ, ನೀನೇಕೆ ನೀನೇಕೆ ಮೌನವಾಗಿ ಕುಳಿತಿರುವೆ?
ಮೌನವಲ್ಲದ ನಿನ್ನೊಡನೆ ಮಾತೇನು ಭೃಗುಋಷಿಯೇ?
ಹಾಗಾದರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೋ?
ಇಲ್ಲ, ಯಾವಾಗಲೂ ಈ ಸದಾಶಿವ ಮೂರ್ತಿಯು ನಿನ್ನಂತಹ ವಿವೇಕರಹಿತರೊಡನೆ ಮಾತನಾಡುವುದಿಲ್ಲ.
ಹಾಗಾದರೆ ನೀನು ಬಹುಜಾಣನ? ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ಜನಾರ್ದನನು ನಾನು ವಿವೇಕರಹಿತರೇ?
ಅದನ್ನು ನೀನೇ ವಿವೇಕಿಸಬೇಕು ಭೃಗುಋಷಿಯೇ. ಕಾಡಿನಲ್ಲಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದುಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮನ ಪರದೆಯ ಮೇಲೆ ಹಾವಿನ ಮೈಬಣ್ಣವನ್ನು ಮುಚ್ಚುತ್ತಿರುವ ಹುತ್ತದ ಮಂಡಿನಂತೆ ದಿನೇ ದಿನೇ ನಿನ್ನ ರಾಜಸಗುಣವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತಿದೆ. ಯಾವಾಗಲೂ ಮಮತೆಯಿಂದ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ? ಕೇಳು, ಮಹಾತ್ಮ ಭೃಗುಶ್ರೀ ಎಂದು ಅನೇಕ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು. ಹರಿವಿನಲ್ಲಿ ನೀನೋಡು ಹರನ ಕಡೆ ಕಾಣುವುದು ಮೆರೆಯುವುದು ರಾಜಸವೋ ಹೊರಮುನಿಯೇ ಬಿಡು ಮನದೇ. ಹರಿವೋ ಬೆರವುಗಳೆಲ್ಲ ಹರಿತೋ ಜ್ಞಾನದೆ ಮುನಿಯೇ. ಹರಿವೋ ಮೆರವುಗಳೆಲ್ಲ ಹರಿತೋ ಜ್ಞಾನದೆ ಮುನಿಯೇ. ತೆರೆದು ನೋಡುತ್ತ ಮನದೆ ದೊರೆತನವ ಬಿಡು ನೀ. ತೆರೆದು ನೋಡುತ್ತ ಮನದೆ ದೊರೆತನವ ಬಿಡು ನೀನು. ಹರಿವಿನಲಿ ನೀ ನೋಡು ಹರನ ನಡೆ ಕಾಣುವುದು ಮೆರೆಯುವುದು ರಾಜಸವೋ ಹೊರಮುನಿಯೇ ಬಿಡು ಮನದೇ. ಕಣ್ ತೆರೆದು ನೋಡು, ನಿನ್ನಾತ್ಮನಲ್ಲಿ ಆತ್ಮನೆಂಬುದನ್ನು ವಿಚಾರಿಸು, ಧರ್ಮಕ್ಕೆ ಶಿರಬಾಗಿ ಸುಖಿಯಾಗು.
ಸಾಕು, ನಿಲ್ಲಿಸು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು ಆ ನಿನ್ನ ಗೊಡ್ಡು ಗಣಗಳಿಗೆ ಕೈಲಾಸದಲ್ಲಿ. ನಿಧಾನಿಸು ಜನಾರ್ದನ. ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ.
ಭೃಗುದೇವ, ತೊಟ್ಟು ಮಾಗದೆ ಹಣ್ಣು ಬೀಳುವುದಿಲ್ಲ. ಹೊರಡುವೆನು ಒಂದೆರಡು ಗಳಿಗೆಯಲ್ಲಿ.
ಬಾ ಕೌಸ್ತುಭಧಾರಿ, ತಡ ಮಾಡಬೇಡ, ನಿನ್ನ ಕರ್ತವ್ಯದಲ್ಲಿ ಅರಿವಿಲ್ಲ ಈ ಭೃಗುಋಷಿಗೆ.
ಸಾಕು, ಬಾಯಿ ಮುಚ್ಚು. ಆ ಆ ಆ ಅಮ್ಮ ಉರಿ, ಅಮ್ಮ.
ಭೈರವಿ, ದಿಗ್ದರ್ಶಕ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ.
ನಾನು ಮುನಿಗೆ ವಂಚನೆಯನ್ನು ಮಾಡಿಲ್ಲ.
ನಾನಲ್ಲವೇ ನಾನಲ್ಲವೇ ಮುನಿಗಳಲ್ಲಿ ಅಗ್ರಸ್ಥಾನವನ್ನು ವಹಿಸಿರುವ ಭೃಗುದೇವ?
ನೀನಾದೇಕೆ ಆಸ್ಥಾನದಲ್ಲಿ ಭೃಗುದೇವ? ನಿನ್ನದು ರಾಜಾಸ್ಥಾನದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳು ನೋಡಿದರೆ ಸಾಮಾನ್ಯ ಶಿವಯೋಗಿಯಂತೆ ಕಾಣುತ್ತೀರಿ, ಆದರೆ ನಿನ್ನಾತ್ಮದಲ್ಲಿ ಶಿವನಿಲ್ಲ.
ಕುಂದಣ್ಣದ ಎರಕದಂತೆ ಎರಕವಾಗಾದ ನನ್ನ ಪಾದಾಂಗುಲಿಯ ನೇತ್ರವನ್ನೇಕೋ ಕಿತ್ತಿಸಿದೆ? ಇದೆಯೋ ಇದೆಯೋ ನೀನು ಕಲಿತಿರುವ ಮಹತ್ವವಾದ ಮೋಸ?
ಋಷಿ ಓರ್ಮನವು ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಕಲ್ಪಿಸಿದು ಮೋಸವೇ? ಶಾಂತನಾಗು ಭೃಗುದೇವ, ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇ ಹಂಬಲಿಸುವೆ.
ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತ. ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ಯಾವ ಮಹಾತ್ಮರ್ಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ನೆರವೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನೋ ಅಂತಹ ಭೃಗುದೇವನ ಕೋಪಾಗ್ನಿಯ ಜ್ವಾಲೆಗೆ ನೀವೆಲ್ಲರೂ ಹವಿರ್ಭಾಗ. ನೀಲಮೇಘ ಶ್ಯಾಮನಾಗಿ, ಅಷ್ಟವಸ್ತುಗಳಿಗೆ ದೇವನಾಗಿ, ಅಷ್ಟಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಭೂಲೋಕದಲ್ಲಿ ದಶಯೋಗಿಗಳಲ್ಲಿ ಜನ್ಮವೆತ್ತು. ಇದೇ ಇದೇ ದೇವನ ಅತ್ಯುಗ್ರವಾದ ಪ್ರತಿಜ್ಞೆ.
ಭೃಗುದೇವ, ನಿನಗೆ ನೀನೇ ಗುರುವೆಂದು ಮೆರೆಯುತ್ತಿರುವೆ. ನಿನಗ ನಿನ್ನಿಂದ ನನಗಾಗುವ ತೊಂದರೆ ಏನೂ ಇಲ್ಲ.
ಧಿಕ್ಕಾರ, ಧಿಕ್ಕಾರ ನಾರಾಯಣ, ಧಿಕ್ಕಾರ ತನು ಜಾತಕ ವೈಲದಲ್ಲಿ ಧಿಕ್ಕಾರ ತನು ಜಾತಕ ವೈಲದಲ್ಲಿ ಧಿಕ್ಕಾರ ತನು ಜಾತಕ ವೈಲದಲ್ಲಿ ಧಿಕ್ಕಾರ ತನು ಜಾತಕ ವೈಲದಲ್ಲಿ ಧಿಕ್ಕಾರ ತನು ಜಾತಕ. ತನುಜಾರಿಯ ನಿನ್ನ ಮದವನ್ನು ಬಂಧಿಸುವೆ, ತನುಜಾರಿಯ ನಿನ್ನ ಮದವನ್ನು ಬಂಧಿಸು. ಸಂಧಾನದಲ್ಲಿ ನೀನು ಕಿತ್ತಸದ ನೇತ್ರವನು, ಸಂಧಾನದಲ್ಲಿ ನೀನು ಕಿತ್ತಸದ ನೇತ್ರ. ಧಿಕ್ಕಾರ ತನು ಜಾತಕ ವೈರದಲ್ಲಿ ಧಿಕ್ಕಾರ ತನು ಜಾತಕ ವೈರದಲ್ಲಿ ಧಿಕ್ಕಾರ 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 ತನು ಜಾತಕ. ಪ್ರಳಯಾಗ್ನಿ ಎಂತೆ ಭೃಗುದೇವ ನಿನ್ನ, ಪ್ರಳಯಾಗ್ನಿ ಎಂತೆ ಭೃಗುದೇವ ನಿನ್ನ ಸುಳಿ ಸುಳಿದು ಸುಟ್ಟರಿ ಸದಬಡಿದು ಬಂಧಿಸುವೆ, ಸುಳಿ ಸುಳಿದು ಸುಟ್ಟರಿ ಸದಬಡಿದು ಬಂಧಿಸು. ಧಿಕ್ಕಾರ ತನು ಜಾತಕ ವೈರದಲ್ಲಿ ಧಿಕ್ಕಾರ ತನು ಜಾತಕ ವೈರದಲ್ಲಿ ಧಿಕ್ಕಾರ ಧಿಕ್ ಧಿಕ್ಕಾರ ತನು ಜಾತಕ.
ಪ್ರಳಯಾಗ್ನಿ ಎಂತೆ ಭೃಗುದೇವನ ನಿನ್ನ, ಪ್ರಳಯಾಗ್ನಿ ಎಂತೆ ಭೃಗುದೇವನ ಸುಳಿ ಸುಳಿದು ಸುಟ್ಟರಿ ಸಜ ಬಡಿದು ಬಂಧಿಸುವೆ, ಸುಳಿ ಸುಳಿದು ಸುಟ್ಟರಿ ಸಜ ಬಡಿದು ಬಂಧಿ ಧಿಕ್ಕಾರ ತನು ಜಾತಕ ವೈಲತಲಿ ಧಿಕ್ಕಾರ ತನು ಜಾತಕ ವೈಲತಲಿ ಧಿಕ್ಕಾರ ಧಿಕ್ಕ ಧಿಕ್ಕಾರ ತನು ಜಾತಕ. ಹೋಗು ಹೋಗು, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ ಈ ಭೃಗುದೇವನ ಕೋಪಾಗ್ನಿಯ ಜ್ವಾಲೆಗೆ ಸಿಕ್ಕಿ ಭಸ್ಮವಾಗು.